ನಮಸ್ತೆ friends, S L V jobs ಚಾನಲ್ಗೆ ಸ್ವಾಗತ. ಭಾರತೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ ರಾಯಚೂರಿನಲ್ಲಿ ನೇಮಕಾತಿ ನಡೀತಾ ಇದೆ.
Indian Institute of Information Technology Raichur ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ತ್ರಿಬಲ್ I T Raichur ಅನ್ನು ಭಾರತ ಸರ್ಕಾರವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಿಪಿಪಿ ಮಾದರಿಯಲ್ಲಿ ಸ್ಥಾಪಿಸಿದೆ ಅಂತ ಕೊಟ್ಟಿದ್ದಾರೆ friends. Triple I T Raichur I I T Hyderabad ಕ್ಯಾಂಪಸ್ನಲ್ಲಿ ಕಂದಿ ಸಂಗಾರೆಡ್ಡಿ ಕ್ಯಾಂಪಸ್ನಲ್ಲಿ ಆಗಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶೈಕ್ಷಣಿಕ ಚಟುವಟಿಕೆಗಳನ್ನು ಪ್ರಾರಂಭಿಸಿತ್ತು ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಜನವರಿ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಸಂಸ್ಥೆಯು ರಾಯಚೂರಿನಲ್ಲಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದೆ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈ ಸಂಸ್ಥೆಯು ಪ್ರಸ್ತುತ ಕಂಪ್ಯೂಟರ್ ಸೈನ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಮತ್ತು engineering, C S C, artificial intelligence and data science ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತು ಗಣಿತ ಮತ್ತು ಕಂಪ್ಯೂಟರಿಂಗ್ ಎಂ ಎಸ್ ಸಿ ನಲ್ಲಿ ಬಿ ಟೆಕ್ ಅನ್ನು ಪದವಿ ನೀಡುತ್ತದೆ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆದುದರಿಂದ ತ್ರಿಬಲ್ I T Raichur ನಿಯಮಿತದಲ್ಲಿ ಹುದ್ದೆಗಳು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅರ್ಜಿ ಕರೆಯಲಾಗಿದ್ದು, ಆಸಕ್ತಿ ಮತ್ತು ಅರ್ಹ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಹುದ್ದೆಗಳ ವಿವರ ನೋಡೋಣ ಬನ್ನಿ ಫ್ರೆಂಡ್ಸ್. ಖಾಲಿರುವ ಹುದ್ದೆಗಳ ಈ ಕೆಳಗಿನಂತಿದೆ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಒಟ್ಟು ತಾತ್ಕಾಲಿಕ ಹುದ್ದೆಗಳು ಏಳು ಹುದ್ದೆಗಳು ಆಗಿರ್ತವೆ ಫ್ರೆಂಡ್ಸ್. ಏಳು ಹುದ್ದೆಗಳು ಖಾಲಿದ್ದು, ಇದರಲ್ಲಿ ಸಹಾಯಕ ಪ್ರಾಧ್ಯಾಪಕರ ಗ್ರೇಡ್ ಒನ್ ಅಂತಿದೆ ಫ್ರೆಂಡ್ಸ್ ಮತ್ತು ಸಹಾಯಕ ಪ್ರಾಧ್ಯಾಪಕರ ಗ್ರೇಡ್ ಟು ಎರಡು ಇದೆ ಫ್ರೆಂಡ್ಸ್. ಎರಡು ಎಲಿಜಿಬಲ್ ಇದ್ದವರು ಅರ್ಜಿ ಹಾಕಬಹುದಾಗಿರ್ತದೆ. ಅದೇ ಸಹಾಯಕ ಪ್ರಾಧ್ಯಾಪಕರ ಗ್ರೇಡ್ ಒನ್ಗೆ ಲೆವೆಲ್ ಟೆನ್ ಲೆವೆನ್ ಆರ್ ಟೆನ್ ರಲ್ಲಿ ಮೂರು ವರ್ಷಗಳ ನಂತರ ಪಿ ಯು ಸಿ ಮೂರು ವರ್ಷಗಳ ನಂತರ ಪಿ ಎಚ್ ಡಿ ಅನುಭವ ಅಥವಾ ಪ್ರತಿಷ್ಠಿತ ಶೈಕ್ಷಣಿಕ ಸಂಸ್ಥೆಗಳು ಮತ್ತು ಸಂಶೋಧನೆಯಲ್ಲಿ ಅಭಿವೃದ್ಧಿ ಲ್ಯಾಬ್ಗಳು ಸಂಬಂಧಿಸಿದ ಉದ್ಯಮದಿಂದ ಸಮಾನ ಪದವಿ ಹೊಂದಿರಬೇಕಂತ ಹೇಳ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತು ಸಹಾಯಕ ಪ್ರಾಧ್ಯಾಪಕರ ಗ್ರೇಡ್ ಟೂಗೆ ಒಂದು ವರ್ಷದ ಪಿ ಎಚ್ ಡಿ ಹತ್ತನೇ ಹಂತದ ಅನುಭವ, ಒಂದು ವರ್ಷ P H D P H D ಮುಗಿದು ಒಂದು ವರ್ಷ ಆಗಿರ್ಬೇಕಂತ ಹೇಳ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತು ಹತ್ತು ವರ್ಷ ಅನುಭವ ಕೇಳಿದರೆ ಪ್ರತಿಷ್ಠಿತ ಶೈಕ್ಷಣಿಕ ಸಂಸ್ಥೆಗಳು ಆರು ಸಂಶೋಧನೆ ಮತ್ತು ಅಭಿವೃದ್ಧಿ ಒಂದು ವರ್ಷದ ನಂತರ ಪಿ ಎಚ್ ಡಿ ಲ್ಯಾಬ್ಗಳು ಅಥವಾ ಅಗತ್ಯವಾದ ಶೈಕ್ಷಣಿಕ ಮತ್ತು ಸಂಶೋಧನಾ ಸಾಧನೆಗಳೊಂದಿಗೆ ಸಂಬಂಧಿಸಿದ ಉದ್ಯಮಗಳಿಂದ ಸಮಾನ ಒಂದು ವರ್ಷದ ಕಡಿಮೆಕ್ಕಿಂತ ಅವಧಿಯ ನಂತರ ಪಿ ಎಚ್ ಡಿ ಹೊಂದಿರಬೇಕಂತ ಹೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹತ್ತು ವರ್ಷ ಅನುಭವ ಕೇಳಿದ್ದಾರೆ. ಅದೇ ರೀತಿ ನೇಮಕಾತಿ ನಿಯಮಗಳು ಕೊಟ್ಟಿದ್ದಾರೆ friends. Seven C P C ಮಾರ್ಗಸೂಚಿಗಳ ಜೊತೆಗೆ C F T I M O E Bharat ಸರ್ಕಾರದ ಅಡಿಯಲ್ಲಿ ಕೇಂದ್ರೀಯ ಅನುದಾನಿತ ತಾಂತ್ರಿಕ ಸಂಸ್ಥೆಗಳಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೋಂದಣಿಗೆ ಸ್ಥಾನಮಾನಗಳನ್ನು ಮಾನದಂಡಗೊಳಿಸಲಾಗಿದೆ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಹುದ್ದೆಗಳು ಈ ಕೆಳಗಿನಂತಿವೆ ಅಂತ ಹೇಳ್ಕೊಟ್ಟಿದ್ದಾರೆ. ಹುದ್ದೆಗಳ U G P H D ಮುಗಿದವರು ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ.
ಅದೇ ರೀತಿ ಸಾಮಾನ್ಯ ಸೂಚನೆಗಳು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಸರ್ಕಾರದಲ್ಲಿ ಕೆಲಸ ಮಾಡುವ ಅಭ್ಯರ್ಥಿಗಳು, ಸಂಸ್ಥೆಗಳು, ಸ್ವಾಯತ್ತ ಸಂಸ್ಥೆಗಳು ತಮ್ಮ ಅರ್ಜಿಯನ್ನು ಸರಿಯಾದ ಚಾನಲ್ ಮೂಲಕ ರವಾನಿಸಬೇಕಂತ ಹೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಅರ್ಜಿ ಬೇಕಾದ್ರೆ ಕರೆಕ್ಟ್ ಡಾಕ್ಯುಮೆಂಟ್ ದಾಖಲಾತಿಗಳೊಂದಿಗೆ ಅಪ್ಲೋಡ್ ಮಾಡಿ ಸರಿಯಾದ ರೀತಿಯಲ್ಲಿ ಅರ್ಜಿ ಸಲ್ಲಿಸಬೇಕಾಗಿರ್ತದೆ ಫ್ರೆಂಡ್ಸ್. ಸರ್ಕಾರದಲ್ಲಿ ಕೆಲಸ ಮಾಡುವ ಅಭ್ಯರ್ಥಿಗಳು, ಸಂಸ್ಥೆಗಳು ಆರು ಸ್ವಾಯತ್ತ ಸಂಸ್ಥೆಗಳು ತಮ್ಮ ಅರ್ಜಿಯನ್ನು ಸರಿಯಾದ ಚಾನಲ್ ಮೂಲಕ ರವಾನಿಸಬೇಕಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಶಾರ್ಟ್ ಲಿಸ್ಟ್ ನ ಮಾಡಿದರೆ ಸಂದರ್ಶನ ಸಮಯದಲ್ಲಿ ತಮ್ಮ ಉದ್ಯೋಗದಾತರಿಂದ ನಿರಪೇಕ್ಷಣ ಪ್ರಮಾಣ ಪತ್ರ ಸಲ್ಲಿಸಬೇಕಂತ ಹೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಬೇರೆ government or non government work ಮಾಡ್ತಾ ಇದ್ರೆ, ಜಾಬ್ ಮಾಡ್ತಾ ಇದ್ರೆ ಅಲ್ಲಿ ಎನ್ ಒ ಸಿ ಸರ್ಟಿಫಿಕೇಟ್ ಕೊಡ್ಬೇಕಂತ ಹೇಳಿ ಕೊಟ್ಟಿದ್ದಾರೆ. ಅದೇ ರೀತಿ ಎರಡನೇದಾಗಿ ನೋಟಗಳು ನೀವೇ ಓದಿಕೊಳ್ಳಬಹುದಾಗಿರುತ್ತದೆ. ಅದೇ ರೀತಿ ವಯಸ್ಸು ನೋಡೋಣ ಬನ್ನಿ ಫ್ರೆಂಡ್ಸ್. ವಯಸ್ಸು ವಯಸ್ಸು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಅಭ್ಯರ್ಥಿಗಳು ಮೂವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸು ಇರ್ಬೇಕಂತ ಹೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಅಭ್ಯರ್ಥಿಗಳು ಉತ್ತಮ ಶೈಕ್ಷಣಿಕ ದಾಖಲೆ ಮತ್ತು ಸಂವಹನ ಕೌಶಲ್ಯ ಹೊಂದಿರಬೇಕಂತ ಹೇಳಿ ಕೊಟ್ಟಿದ್ದಾರೆ. ಎಲ್ಲಾ ಪದವಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದ ಸಂಸ್ಥೆಯಿಂದ ಆಗಿರ್ಬೇಕಂತ ಹೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆಯ್ಕೆಯಾದ ಅಭ್ಯರ್ಥಿಗಳು ಬೋಧನೆ ಹೊರತುಪಡಿಸಿ ಇನ್ಸ್ಟಿಟ್ಯೂಟ್ ಮಟ್ಟದ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ಸಿದ್ಧರಾಗಿರಬೇಕಂತ ಹೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಸಂದರ್ಶನಕ್ಕೆ ಆಹ್ವಾನಿಸಲಾದ ಅಭ್ಯರ್ಥಿಗಳಿಗೆ ಅವರ ನಿವಾಸದಿಂದ ಮತ್ತು ಕಡಿಮೆ ಮಾರ್ಗದ ಮೂಲಕ ಎ ಸಿ ಸೆಕೆಂಡ್ ಶ್ರೇಣಿಯ ರೈಲು ದರವನ್ನು ಒದಗಿಸಲಾಗುತ್ತದೆ, ಒಂದು ವೇಳೆ ಸಂದರ್ಶನವನ್ನು ಆಫ್ಲೈನ್ ನಲ್ಲಿ ನಡೆಸಿದರೆ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಜಾಹೀರಾತು ಉಂಟಾಗುವ ಯಾವುದೇ ಕಾನೂನು ವಿಧಾನವನ್ನು ರಾಯಚೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು ಅಂತ ಹೇಳಿ ಕೊಟ್ಟಿದ್ದಾರೆ. ಅದೇ ರೀತಿ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಕೆಗೆ ಸಂಬಂಧಿಸಿ ಯಾವುದೇ ಪ್ರಶ್ನೆ ಜಾಹೀರಾತು ಈ Website ಇಮೇಲ್ಗೆ ಕಳಿಸಬಹುದಾಗಿರ್ತದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಅರ್ಹತೆ ಮತ್ತು ಅನುಭವ ಫ್ರೆಂಡ್ಸ್. ಪಿ ಎಚ್ ಡಿ ಅತ್ಯುತ್ತಮ ಶೈಕ್ಷಣಿಕ ಮತ್ತು ಸಂಶೋಧನಾ ದಾಖಲೆಗಳೊಂದಿಗೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯಗಳಿಂದ ಸಂಬಂಧಿಸಿದ ವಿಭಾಗಗಳಲ್ಲಿ ಪದವಿ ಜ್ಞಾನವನ್ನು ಹಂಚಿಕೊಳ್ಳುವ ಯೋಗ್ಯತೆಯನ್ನು ಹೊಂದಿರುವ ಮತ್ತು ತಮ್ಮ ಪಿ ಎಚ್ ಡಿಗಳಿಂದ ಅಭ್ಯರ್ಥಿಗಳು ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯಗಳಿಂದ ಅಂತರ ಸಂಶೋಧನಾ ಮಾರ್ಗದರ್ಶನ, ಸಂಶೋಧನಾ ಪ್ರಸ್ತಾಪಗಳ ಸೂತ್ರೀಕರಣ, ಸುರಕ್ಷಿತ ದಾಖಲಾದ ಪೇಟೆಂಟ್ಗಳು, ಐಪಿಆರ್ ಜ್ಞಾನ ಡೇಟಾಬೇಸ್ ಮತ್ತು ನಿಧಿಯ ಸ್ವಾಧೀನವನ್ನು ಅನ್ವಯಿಸಲು ಪ್ರೋತ್ಸಾಹಿಸಲಾಗುತ್ತದೆ ಅಂತ ಹೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಆಸಕ್ತ ಅಭ್ಯರ್ಥಿಗಳು ಸಂಸ್ಥೆಯ Website ನಲ್ಲಿ ಲಾಗಿನ್ ಆಗಿ ಮೂವತ್ತನೇ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಹನ್ನೊಂದು ಐವತ್ತೊಂಬತ್ತು ಒಳಗಾಗಿ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಅರ್ಜಿ ಶುಲ್ಕ ನೋಡೋಣ friends. You are general, O B C, E W S ಇತ್ಯಾದಿಗೆ ಎರಡು ಸಾವಿರ ರೂಪಾಯಿ ನಿಗದಿ ಮಾಡಲಾಗಿದೆ. ಎಸ್ ಸಿ, ಎಸ್ ಟಿ, ಮಹಿಳಾ ಅಭ್ಯರ್ಥಿಗಳಿಗೆ ಸಾವಿರ ರೂಪಾಯಿ ನಿಗದಿ ಮಾಡಲಾಗಿದೆ. ಅದೇ ರೀತಿ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಶುಲ್ಕದಿಂದ ವಿನಾಯಿತಿ ನೀಡಲಾಗಿದೆ. ಪಾವತಿ ಮಾಡುವ ವಿಧಾನ: ಸರಿಯಾದ ಆಯ್ಕೆಯನ್ನು ಸರಿಸುವ ಮೂಲಕ ಎಸ್ ಬಿ I collect ಮೂಲಕ ಪಾವತಿ ಮಾಡಬಹುದಾಗಿದೆ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈ ಲಿಂಕ್ ಅನ್ನು ಯೂಸ್ ಮಾಡಿ ನೀವು ಅರ್ಜಿ ಶುಲ್ಕ ಪಾವತಿ ಮಾಡಬಹುದಾಗಿರ್ತದೆ ಫ್ರೆಂಡ್ಸ್. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. ಧನ್ಯವಾದ.